ರಷ್ಯಾದ ಎಕ್ಸ್ಪೀರಿಯನ್ಸ್ನೇ ಮತ್ತೆ ಕೇಳ್ತೀನಿ, ಯಾಕೆಂದರೆ ಯಾವಾಗಲೂ ಒಂದು ವ್ಲಾಗರ್ ಅಂತ ಡಿಸೈಡ್ ಆದರೆ ಅವರು ನಾವು ವ್ಲಾಗರ್ ಆಗಬೇಕು ಅಂತ ಮೊದಲ ಪ್ರಯತ್ನ ಬಹಳ ಕಷ್ಟ. ಕನೆಕ್ಟಿಂಗ್ ಪೀಪಲ್, ಹೋಗೋ ಜಾಗ ಏನು, ಪ್ಲ್ಯಾನ್ ಏನು, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನು, ಎ ಪ್ಲ್ಯಾನ್ ಏನು, ಬಿ ಪ್ಲ್ಯಾನ್ ಏನು, ಹೆಂಗೆ ಪ್ರಿಪೇರ್ ಆದ್ರಿ ನಿಮಗೆ ನೀವು?
ಹೌದೌದು, ಪ್ರಿಪೇರೇ ಆಗಿಲ್ಲ.
ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಜನ ವ್ಲಾಗಿಂಗ್ ಮಾಡಬೇಕು ಅಂತ ಇಷ್ಟಪಡ್ತಿರ್ತಾರೆ, ಒಂದಷ್ಟು ದೇಶಗಳಿಗೆ ಹೋಗಬೇಕು ಅಂತ ಇಷ್ಟಪಡ್ತಿರ್ತಾರೆ, ಅವ್ರಿಗೊಂದು ರೂಟ್ ಮ್ಯಾಪ್ ಸಿಗಲಿ ಅಂತ.
ಓಕೆ, ರೂಟ್ ಮ್ಯಾಪ್ ನಾನು ಯಾವಾಗಲೂ ನನ್ನ ವೀಡಿಯೋಸ್ ಮೂಲಕ ಕೊಡ್ತಾನೆ ಇರ್ತೀನಿ.
ಹ್ಞೂ
ನನ್ನ ಆಸೆ ಏನಂದರೆ ನಾನು ಒಬ್ಬನೇ ಮಾಡಬಾರ್ದು ಯಾವುದೇ ಕೆಲಸ ಅಂತ. ನಾನು ಬೇರೆಯವ್ರಿಗೂ ಹೇಳೋದು, ನನ್ನ ಫಾಲೋ ಮಾಡಬೇಡಿ. ನನ್ನ ಫಾಲೋ ಮಾಡೋದ್ರಿಂದ ನಿಮಗೆ ನನ್ನ ಥಾಟ್ ಸಿಗುತ್ತೆ, ಅಂದರೆ ನನ್ನ ಮನಸ್ಸಲ್ಲಿ ಏನಿದೆ ಅದು ಮಾತ್ರ ಸಿಗುತ್ತೆ.
ಹ್ಞೂ
ನನ್ನ ನೋಡಿ ನಿಮ್ಮ ದಾರಿ ನೀವು ಹಿಡಿಬೇಕು, ಅವಾಗಲೇ ನೀವು ನನ್ನ ಫಾಲೋವರ್ ಆಗಬೇಡಿ, ನೀವು ನಿಮ್ಮ ಲೈಫನ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ ಎಲ್ಲರಿಗೂ.
ಹ್ಞೂ ಹ್ಞೂ
ನನ್ನ ಫಾಲೋ ಮಾಡಿದ್ರೆ ನನ್ನ ಐಡಿಯಾಲಜಿನೇ ಬರುತ್ತೆ ಅವ್ರ ತಲೆಯಲ್ಲಿ, ಇವ್ನು ಹಿಂಗೆ ಹೇಳ್ದ ಅವ್ನು ಹಂಗೆ ಹೇಳ್ದ ಅಂತ.
ಹ್ಞೂ ಹ್ಞೂ
ನಾನು ನನ್ನ ರೂಟ್ ಮ್ಯಾಪ್ ತೊಗೊಂಡು ನೀವು ಸ್ವಂತಿಕೆಯಿಂದ ಹೋಗಬೇಕು. ಸುಮಾರು ಜನ ನಂಗೆ ಬರೀತಾರೆ, ಮೆಸೇಜಸ್ ಕಳಿಸ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಸರ್ ವಿಯೆಟ್ನಾಮ್ಗೆ ಹೋಗಬೇಕು, ಆ ದೇಶಕ್ಕೆ ಹೋಗಬೇಕು, ಇರಾನ್ಗೆ ಹೋಗಬೇಕು, ಹೆಂಗೆ ಹೋಗಬೇಕು ಅಂತ. ನನ್ನ ವೀಡಿಯೋಸ್ ಇದೆ ಅಲ್ವಾ, ಗೂಗಲ್ ಇದೆ ಅಲ್ವಾ, ಅದಾದಮೇಲೆ ಅಂದಾಜು ಹಾಕೊಂಡು ನೀವು ಹೋಗಬೇಕು. ಆ ಎಕ್ಸ್ಪ್ಲೋರೇಷನೇ ನಿಮಗೆ ಮಜಾ ಕೊಡೋದು.
ಹ್ಞೂ
ಇನ್ನೊಬ್ಬರು ಹಾಕೊಟ್ಟಿರೋ ಪ್ಲ್ಯಾನಲ್ಲೇ ಹೋದರೆ ಅದೊಂಥರ ಟೂರಿಸ್ಟ್ ಅಪ್ರೋಚ್ ಆಗುತ್ತೆ.
ಹ್ಞೂ
ಬಟ್ ನನಗೆ ನಾನು ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಪ್ರತಿಯೊಂದು ಟ್ರಿಪ್ಪು ಅಂದರೆ, ಅಥವಾ ಹೊಸ ವ್ಲಾಗರ್ಸ್ಗೆ ನಾನು ಏನು ಟಿಪ್ಸ್ ಕೊಡ್ತೀನಿ ವ್ಲಾಗರ್ಸ್ಗಂದರೆ, ನಾನು ಹೇಳೋದು ಫಸ್ಟು ಯಾವುದೇ ಎಲ್ಲರೂ ಏನನ್ನು ಗೊತ್ತಾ, ದೊಡ್ಡ ಹೈ ಎಂಡ್ ಎಕ್ವಿಪ್ಮೆಂಟ್ ಬೇಕು, ನಾನು ಲೈಟ್ಸ್ ತೊಗೋಬೇಕು, ನಂಗೊಂದು 5-6 ಲಕ್ಷ ಎಕ್ವಿಪ್ಮೆಂಟಿಗೆ ಬೇಕು ಅಂತ. ಆನೆಸ್ಟ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ನನ್ನ ವ್ಲಾಗಿಂಗ್ ಚಾನಲ್ನ ಶುರು ಮಾಡಿದ್ದು ಒಂದು ಹಳೇ ಫೋನ್, ಇದು ಇವಾಗ ಒಂದು ಐಫೋನ್ ಇದೆ, ಆವಾಗ ಶುರು ಮಾಡಿದ್ದು ಒಂದು ಸ್ಯಾಮ್ಸಂಗ್ S20 ಫೋನಲ್ಲೇ ಶೂಟ್ ಮಾಡ್ತಾಯಿದ್ದು ಗೋಪ್ರೋಲಿ, ಎಡಿಟ್ ಮಾಡ್ತಾಯಿದ್ದು ಫೋನಲ್ಲಿ.
ಹ್ಞೂ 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 ಹ್ಞೂ
ಅದ್ರ 300 ವೀಡಿಯೋ ನನಗೆ 4 ಲಕ್ಷ ಚಂದಾದಾರರಾಗೋವರೆಗೂ ನಾನು ಬರೀ ಫೋನೇ ಯೂಸ್ ಮಾಡ್ತಾಯಿದ್ದೆ.
ಹ್ಞೂ
ಇವತ್ತೂ ಕೂಡ ನಾನು ಶೂಟಿಂಗ್ ಫೋನಲ್ಲೇ ಮಾಡ್ತಿರೋದು ನನ್ನ ಹತ್ರ.
ಫೋನಲ್ಲೇ?
ಹೌದು ಹೌದು, ನನ್ನೊಂದು ಪುಟಾಣಿ ಸ್ಟಿಕ್ಕು, ಈ ಒಂದು ಫೋನು. ಆಮೇಲೆ ಇವಾಗ ತುಂಬ ಕ್ರೌಡ್ ಇದ್ದರೆ DJಐದು ಒಂದು ಮೈಕ್ ಹಾಕ್ತೀನಿ, ಇಲ್ಲಾಂದರೆ ಅದನ್ನೂ ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ನೇಪಾಳದಲ್ಲಿ ಬಹಳ ಪ್ರಶಾಂತವಾದ ಅಜ್ಜಿಯ ಮನೇಲಿದ್ದೆ, ಪರ್ವತದ ತುಟ್ಟ ತುದಿಯಲ್ಲಿ. ಅಲ್ಲಿ ಆ ಸೌಂಡೇ ಇಲ್ಲ, ನಾವೇ ಸೌಂಡ್ ಮಾಡಬೇಕು. ಅಲ್ಲಿ ಮೈಕಿನ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮ ಹತ್ರ ಏನಿದೆಯೋ ಅಥವಾ ನಿಮ್ಮ ಸುತ್ತಮುತ್ತ ಏನಿದೆಯೋ ಅದರಲ್ಲಿ ಶುರು ಮಾಡಿ.
ಹ್ಞೂ ಹ್ಞೂ
ಎಲ್ಲರೂ ಏನು ಕಾಯ್ತಾರೆ ಅಂದರೆ ಏನೋ ದೊಡ್ಡದು ಮಾಡ್ತೀವಿ ಅಂತ. ನೀವು ಸಿನಿಮಾ ಕ್ಯಾಮ್ರಾ ಬಂದು ತಂದು ವ್ಲಾಗಿಂಗ್ ಮಾಡೋಕ್ಕಾಗಲ್ಲ. ಈಗ ನಾನು ಇರಾನ್ಗೆ ಹೋಗಿದ್ದೆ, ಮಡಗಾಸ್ಕರ್ಗೆ ಹೋಗಿದ್ದೆ, ತುಂಬ ತುಂಬ ಡೇಂಜರಸ್ ಜಾಗಗಳಿಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ನೀವು ದೊಡ್ಡ ದೊಡ್ಡ ಕ್ಯಾಮ್ರಾ ಎತ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ
ನಿಮ್ಮ ಕೈಯಲ್ಲಿ ಎಷ್ಟು ಸ್ಟೆಲ್ತ್ ಮೋಡಲ್ಲಿ ಎಷ್ಟು ಆಪ್ರೇಟ್ ಮಾಡ್ತೀರೋ ಅಷ್ಟು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ತುಂಬ ನೀವು ದೊಡ್ಡ ದೊಡ್ಡ ಫ್ಯಾನ್ಸಿ ಕ್ಯಾಮ್ರಾ ತಂದರೆ ಎತ್ಕೊಂಡು ಹೋಗ್ಬಿಡ್ತಾರೆ, ಕದ್ಕೊಂಡು ಹೋಗ್ಬಿಡ್ತಾರೆ, ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ನಿಮಗೆ ಶೂಟಿಂಗ್ ಮಾಡೋಕ್ಕೆ ಬಿಡಲ್ಲ.
ಹ್ಞೂ
ಸೊ ಭಾರಿ ಕಷ್ಟ ಇದೆ. ಬಟ್ ಶುರು ಮಾಡೋದು ಹೆಂಗೆ ಅಂದರೆ, ನಿಮ್ಮೂರು, ನಿಮ್ಮ ಮಾರ್ಕೆಟು, ನಿಮ್ಮ ಸುತ್ತಮುತ್ತಲಿನ ವಿಷಯಗಳಿಂದ ಶುರು ಮಾಡೋದು ಒಳ್ಳೆಯದು.
ಓಕೆ.
ಸಡನ್ನಾಗಿ ಹೊರದೇಶಕ್ಕೆ ಹೋಗ್ತೀವಿ ಅನ್ನೋದು, ಯಾಕಂದರೆ ನನಗೆ ಚಿತ್ರರಂಗದ ಬ್ಯಾಕ್ಗ್ರೌಂಡ್ ಇದ್ದಿದ್ದರಿಂದ, ನಾನು ಇಲ್ಲಿ ಕರ್ನಾಟಕದಲ್ಲಿ ಓಡಾಡಿ, ಭಾರತ ದೇಶದಲ್ಲಿ ಓಡಾಡಿ ಆಲ್ರೆಡಿ ಅಭ್ಯಾಸ ಇದ್ದಿದ್ದರಿಂದ ನನಗೆ ಆ ಒಂದು ಅಪ್ರೋಚ್ ಇತ್ತು, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋದು ಈಸಿ ಇತ್ತು.
ಸೊ ನಾರ್ಮಲ್ ಕ್ಯಾಮ್ರಾಸಲ್ಲೇ ವ್ಲಾಗಿಂಗ್ ಶುರು ಮಾಡ್ಬೋದು.
ಡಸಂಟ್ ಮ್ಯಾಟರ್ ಯಾವುದಾದ್ರೂ ಕ್ಯಾಮ್ರಾ. ಈಗ ನಿಮ್ಮ ಕತೆ ಮುಖ್ಯ ಅಲ್ವಾ?
ಹ್ಞೂ
ನೀವು ಎಷ್ಟೊಂದು ಚಿತ್ರಗಳು ನೋಡಿದ್ದೀರಾ, ಹ್ಯಾಂಡಿಕ್ಯಾಮಲ್ಲಿ ಶೂಟ್ ಮಾಡಿರೋದು ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಪ್ರಯತ್ನ, ಥಾಟು, ನಿಮ್ಮ ತಲೆಯಲ್ಲಿರೋ ಯೋಚನೆ ಮುಖ್ಯ ಹೊರತು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ತೀರಾ ಅನ್ನೋದು ಮುಖ್ಯ ಹೊರತು. ಈಗ podcast ನೀವು ಯೋಚನೆ ಮಾಡಿ, ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರೋದು ಯಾಕೆ ಇವತ್ತು ಇಷ್ಟು ಟ್ರೆಂಡಿಂಗಲ್ಲಿದೆ, ಯಾಕೆ ಜನ ನೋಡ್ತಾ ಇದ್ದಾರೆ?
ಹ್ಞೂ ಹ್ಮ್.
ಅಲ್ಲಿ ನೋಡ್ತಾ ಇರೋದು ಕ್ಯಾಮ್ರಾ ಕ್ವಾಲಿಟಿ ಅಲ್ಲ, ಅಲ್ಲಿ ನೋಡ್ತಾ ಇರೋದು ಆ ಮನುಷ್ಯನ ತಲೆಯಲ್ಲಿ ಏನಿದೆ, ಆ ಒಂದು ನಾಲೆಜ್ನ ನಾವು ಡಿಕೋಡ್ ಮಾಡಿ ನಾವು ಹೆಂಗೆ ಉಪಯೋಗ ಮಾಡ್ಕೋಬೋದು, ಹೆಂಗೆ ನಾವು ನೆಕ್ಸ್ಟ್ ಹೋಗ್ಬೋದು ಅನ್ನೋ ಥರ ಅದೇ ಥರ ಥಾಟ್ ಪ್ರಾಸೆಸ್ಸು.
ಹ್ಮ್. ಓಕೆ.
ಅದೇ ರೀತಿ ನಾನು ಯೋಚನೆ ಮಾಡೋದು ಹಂಗೇನೆ. ಪ್ರತಿಯೊಬ್ಬರು ಕೂಡ ಫಿಲ್ಮ್ ಮೇಕರ್ ಆಗ್ಬೋದು, ಅವ್ನು ಮ್ಯೂಸಿಷಿಯನ್ ಆಗ್ಬೋದು, ಅದು ಯಾವುದೇ ರೀತಿಯ ಕ್ರಿಯೇಟಿವ್ ಟ್ಯಾಲೆಂಟ್ ಆಗ್ಬೋದು, ಅವನೇನೋ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅವನ ಹತ್ರ ಇರುವಂತಹ ಅತ್ಯಂತ ಬೇಸಿಕ್ ಟೂಲ್ಸಿಂದ ಶುರು ಮಾಡಬೇಕು. ಅದು ದೊಡ್ಡದೇ ಬರುತ್ತೆ ಅಂತ ಕಾದರೆ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ?
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇವತ್ತು ನಾನು ಏನು ಯಾವ್ದಾದ್ರು ಬೇಕಾದ್ರೆ ಟೂಲ್ ಬೇಕಾದ್ರೆ ತೊಗೋಬೋದು, ಆದರೆ ನಂಗೆ ಬೇಸಿಕ್ಕೇ ಇಷ್ಟ. ಯಾಕೆಂದರೆ ಅದು ಜೋಬಲ್ಲಿ ಬರುತ್ತೆ ನನಗೆ, ನನಗೇನು ತೊಂದರೆ ಕೊಡಲ್ಲ.
ಓಕೆ.
ಈಗ ನಾನು ಹೊರದೇಶಕ್ಕೆ ಹೋದಾಗ ಮುಂಚೆ ರಷ್ಯಾಕ್ಕೆ ಫಸ್ಟ್ ಟೈಮ್ ಹೋದಾಗ 30 kg bag ಹಾಕೊಂಡು ಹೋಗಿದ್ದೆ.
30 ಕೆಜಿ. ಹಾಂ.
ಹೋಗ್ತಾ ಬರ್ತಾ ಬರ್ತಾ ವಾಪಸ್ ಮನೆಗೆ ಬಂದಾಗ 6-7 kg ತಂದಿದ್ದೆ, ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟೆ. ಅದೇ ಥರ ಜೀವನದಲ್ಲಿ ನಾವು ಅಷ್ಟೇ ಪ್ರತಿ ಬದುಕ್ತೀವಲ್ಲ, ಈಗ 2 ಶೂ ಇದ್ದೋನು 10 ಶೂ ತೊಗೋತೀವಿ ನಾವು. 20 ಸೀರೆ ಸಾಕಾಗಿದ್ರೆ 500 ಸೀರೆ ತೊಗೋತೀವಿ.
ಹ್ಮ್.
ಕೆಲವು ಸಲ ಆ ಸೀರೆನ ನೋಡೇ ಇರಲ್ಲ, ನಮ್ಮ ವಾರ್ಡ್ರೋಬಲ್ಲೇ ಇರುತ್ತೆ. ನಿನ್ನೆನೂ ಅಷ್ಟೇ, ನಾನು ವಾಪಸ್ ಬಂದಾಗೆಲ್ಲ ಪ್ರತಿ ಸಲ ನನ್ನ ಹಳೆ ಬಟ್ಟೆ ಎಲ್ಲ ಕ್ಲಿಯರ್ ಮಾಡ್ತೀನಿ. ಯಾಕೆಂದರೆ ಎಷ್ಟೊಂದು ಸಲ ಕೆಲವು ವಸ್ತುಗಳನ್ನ ನಾವು ಸುಮ್ಮನೆ ಅಕ್ಯುಮುಲೇಟ್ ಮಾಡ್ಕೊಂಡಿರ್ತೀವಿ, ಅದೊಂಥರ ಮೆಂಟಲ್ ಸ್ಟ್ರೆಸ್. ನೀವು ಯೋಚನೆ ಮಾಡಿ ಒಂದ್ಸಲಿ, ನಮ್ಮ ಮನೇಲಿ ತುಂಬ ವಸ್ತುಗಳಿರುತ್ತೆ. ಈಗ ನಾನು ಒಂದು 100-150 ದಿವಸ ಬರೀ ಒಂದು ಬ್ಯಾಗಲ್ಲಿ ಬದುಕ್ತಾ ಇರ್ತೀನಿ. ಅಂದರೆ ಬ್ಯಾಗಲ್ಲಿ ಕೂಡ ನಾವು ಬದುಕ್ಬೋದು 7 kg ಬ್ಯಾಗಲ್ಲಿ. ಅಂದರೆ ನಮ್ಗೆ ಯಾಕೆ ಇಷ್ಟೊಂದು ವಸ್ತುಗಳು ಬೇಕು?
ಹಾಂ.
ಒಂದು ಹಣ ವ್ಯಯ ಮಾಡ್ತಾಯಿದ್ದೀವಿ. ಈಗ ಇಲ್ಲೂ ಕೂಡ ಸ್ಟುಡಿಯೋಲಿ ಕೇಳ್ತಾಯಿದ್ರು ಸ್ನೇಹಿತರು, ಸರ್ 50 ದೇಶ ನೋಡಿದ್ರೆ ಹೆಂಗೆ ನೋಡಿದ್ರಿ, ನಮಗೆಲ್ಲ ದುಡ್ಡೇ ಸಾಲಲ್ಲ, ವೀಕೆಂಡ್ ಪಾರ್ಟಿ ತ್ಯಾಗ ಮಾಡಿದ್ರೆ ಅಲ್ಲಿ ಅಲ್ಲ.
ಹ್ಮ್, ಹ್ಮ್.
ಹೌದು, ಈಗ ನಾನು ತುಂಬ ಜನ ಕೇಳ್ತೀನಿ, ನೀವು ನಾವೆಲ್ಲ ವಿಸ್ಕಿ ಕುಡಿತೀವಿ ಅಂತ ಅನ್ಕೊಳ್ಳೋಣ, ಒಂದು 6,000 ರೂಪಾಯಿ ವಿಸ್ಕಿ ಕುಡಿತಾ ಇರ್ತೀವಿ, 5,000 ರೂಪಾಯಿ ವಿಸ್ಕಿ.
ಹ್ಮ್.
ಅದೇ ದುಡ್ಡನ್ನು ನೀವು ಅರ್ಧ ದುಡ್ಡು ಎತ್ತಿಟ್ರು, ಈಗ ಒಂದು 2 ಪೆಗ್ ಕುಡಿಯೋ ಜಾಗದಲ್ಲಿ 1 ಪೆಗ್ ಕುಡಿದು ಇನ್ನು ಅರ್ಧ 1 ಪೆಗ್ ದುಡ್ಡನ್ನು ಎತ್ತಿಟ್ರೆ ಒಂದು ವರ್ಷ ಒಂದು ಟ್ರಿಪ್ ಹೋಗ್ಬೋದು.
ಹ್ಮ್, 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 ಹ್ಮ್.
ಈಗ ಒಂದು ಪರ್ಫ್ಯೂಮ್ ಸಾಕು ಮನುಷ್ಯನಿಗೆ. 10 ಪರ್ಫ್ಯೂಮ್ ಮನೇಲಿ ಜೋಡಿಸ್ಕೊಳ್ಳೋಕ್ಕಿಂತ ಒಂದು ಪರ್ಫ್ಯೂಮ್ ತೊಗೊಂಡು ಇನ್ನು 9 ಪರ್ಫ್ಯೂಮ್ ದುಡ್ಡಲ್ಲಿ ನೀವು ಟ್ರಾವೆಲ್ ಅಂದರೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದೇನೆಂದರೆ, ನಮ್ಮ ಹಣವನ್ನು ಅನುಭವಗಳ ಮೇಲೆ ಹಾಕಬೇಕು, ಸೇವಿಂಗ್ಸ್ ಮೇಲೆ ಹಾಕಬೇಕು ಹೊರತು ಬರೀ ಶೋಕಿ ಮೇಲೆ ಹಾಕೋದ್ರಿಂದ ಅದು ಸಮಾಧಾನ ತಂದ್ಕೊಡಲ್ಲ ನಮಗೆ.
ಹ್ಮ್. ಹ್ಮ್.
ಒಂದೆರಡು ದಿವಸ ಅನ್ಸುತ್ತೆ ನನ್ನ ಹತ್ರ ಆ ವಸ್ತು ಇದೆ ಈ ವಸ್ತು ಇದೆ ಅಂತ, ಬಟ್ ಹೋಗ್ತಾ ಹೋಗ್ತಾ ಸಮಾಧಾನ ಕೊಡಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದು ಜಗತ್ತನ್ನ ಸುತ್ತಿದ ನಂತರ ಇದು ನನಗೆ ಗೊತ್ತಾಗಿದ್ದು.
ಹ್ಮ್, ಹ್ಮ್, ಹ್ಮ್. ಓಕೆ, ಓಕೆ. ಹ್ಮ್.
ಯಾಕಂದರೆ ನಮ್ಮ ಹತ್ರ ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಜಾಸ್ತಿ ಎಂಜಾಯ್ ಮಾಡ್ತಾ ಇರ್ತೀವಿ ನಾವು.
ಓಕೆ. ಆದ್ರೆ ಈಗ ಲೈಫಲ್ಲಿ ಕೆಲವರೆಲ್ಲ ಸ್ಟ್ರಕ್ ಆಗ್ಬಿಟ್ಟಿರ್ತಾರೆ.
ಹಾಂ,
ಬರೋ ಸಂಬಳದಲ್ಲಿ ಇವಾಗ ಫಾರ್ ಎನ್ ಎಕ್ಸಾಂಪಲ್ ಒಂದು 30,000 ಬರುತ್ತೆ ಅಂತ ಇಟ್ಕೊಳ್ಳಿ. 30,000ದಲ್ಲಿ 1,000ನೂ ಉಳಿಯಲ್ಲ ಅಂತಾರೆ. ಅದು ನಿಜನಾ?
ಖಂಡಿತ ಉಳಿಸ್ಬೋದು 1,000 ಮನ್ಸು ಮಾಡಿದ್ರೆ. ಅದಕ್ಕೆ ಹೇಳೋದು ಎಲ್ಲದಕ್ಕೂ ಉದ್ದೇಶ ಬಹಳ ಮುಖ್ಯ.
ಓಕೆ.
ಈಗ ಒಳ್ಳೆ ಕೆಲಸ ಮಾಡೋದಕ್ಕೆ ಉದ್ದೇಶ ಬಹಳ ಮುಖ್ಯ. ಈಗ ನಮ್ಮಲ್ಲಿ ನೇಪಾಳದಲ್ಲಿ ಈಗ ನಾನು ರೀಸೆಂಟಾಗಿ ಹೋಗಿದ್ದೆ.
ಹ್ಮ್.
ಒಳ್ಳೆಯ ಉದ್ದೇಶ ಆ ದೇಶದ ರಾಜಕಾರಣಿಗಳಿಗೆ ಇರಲಿಲ್ಲ, ಜನಗಳು ಬೇಸತ್ತೋಗಿದ್ರು.
ಹ್ಮ್. ಹ್ಮ್.
ದೇಶದ ರಾಜಕಾರಣಿಗಳು ಅವರ ಮಕ್ಕಳು ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ, ಬಡವ್ರ ಮಕ್ಕಳು, ಈಗ ನಮ್ಮ ಡೈಲಾಗಲ್ಲಿ ಬಡವ್ರ ಮಕ್ಕಳು ಬದುಕಲೇಬೇಕು.
ಹ್ಮ್.
ಎಲ್ಲಿ ಬದುಕ್ತಾ ಇದ್ದಾರೆ ಬಡವ್ರ ಮಕ್ಕಳು? ಬದುಕಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್, ಹ್ಮ್.
ಒಬ್ಬ ಕಾಮನ್ ಮ್ಯಾನ್ ಅಂತ ನೀವೇನು ಹೇಳ್ತಾ ಇದ್ದೀರಾ, ಈಗ 30,000 ಸಂಬಳ ತೊಗೊಳ್ಳೋ ಅಂದರೆ ಒಬ್ಬ ಸರ್ವೇ ಸಾಮಾನ್ಯ ಮನುಷ್ಯ, ಅವನಿಗೆ ಬದುಕಕ್ಕೆ ಅವಕಾಶನೇ ಕೊಡ್ತಾಯಿಲ್ಲ. ಯಾಕೆಂದರೆ ಆ ಥರ ಟ್ಯಾಕ್ಸೇಷನ್ನು, ಅವನಿಗೆ ಫೆಸಿಲಿಟಿ ಇಲ್ಲ, ಸೌಲಭ್ಯ ಇಲ್ಲ. ಈಗ ಗಾಡಿಗೆ ಒಳ್ಳೆ ರೋಡ್ ಇದ್ದರೆ ನಿಮ್ಮ ಗಾಡಿ 10,000 ಕಿಲೋಮೀಟ್ರ್ ಓಡುತ್ತೆ ಸರ್ವಿಸ್ ಮಾಡಿಸ್ದೆ.
ಹ್ಮ್ ಹ್ಮ್
ಅದೇ ನೀವು ನಿಮ್ಮ ಗಾಡಿ ರೋಡ್ ಚೆನ್ನಾಗಿಲ್ಲ ಅಂದರೆ ನಿಮಗೆ ಪ್ರತಿ 500 ಕಿಲೋಮೀಟ್ರಿಗೂ ನೀವು ಸರ್ವಿಸ್ ಮಾಡಿಸ್ಬೇಕು. ಒಳ್ಳೆ ರೋಡ್ ಇದ್ದರೆ ಮೈಲೇಜ್ ಕೂಡ ಇನ್ಕ್ರೀಸ್ ಆಗುತ್ತೆ, ಗೊತ್ತಲ್ವ ಗಾಡಿದು.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಮೊನ್ನೆ ಹುಬ್ಳಿ ಹೈವೇಲಿ ಹೋಗ್ತಾ ಇದ್ದೆ, ದುಡ್ಡು ಟೋಲ್ ಕೊಟ್ಟು ಹೋಗ್ತಾ ಇರೋಂಥ ಹೈವೇ, ದೊಡ್ಡ ದೊಡ್ಡ ಹೊಂಡ, ನನ್ನ ಕಾರ್ ಪಟ್ ಅಂತ ಹಿಂಗೆ ಹೋಯ್ತು, ಬ್ಲಾಸ್ಟು ನನ್ನ ಟೈರು. ಅವತ್ತು ಆಕ್ಸಿಡೆಂಟ್ ಆಗಬೇಕು, ದೊಡ್ಡ ಆಕ್ಸಿಡೆಂಟ್ ಆಗಬೇಕಾಯ್ತು.
ಓ,
ಲಕ್ಕಿಲಿ ನಾನು ಹ್ಯಾಂಡ್ ಬ್ರೇಕ್ ಎಳೆದು ಸೈಡ್ಗೆ ಹಾಕಿದೆ. ಯಾಕಂದರೆ ನಾನು ಹಂಗೆ ಹೋದಾಗ ಇಮ್ಯಾಜಿನ್ ಮಾಡಿ, ಒಂದು 80 ಸ್ಪೀಡಲ್ಲಿ ಹೈವೇಲಿ ನಾವು ದುಡ್ಡು ಕೊಟ್ಟಿದ್ದೆ ಸ್ಪೀಡಾಗಿ ಹೋಗೋಕ್ಕಲ್ವಾ.
ಹೌದು.
ಆ ಟೋಲ್ ರೋಡಲ್ಲಿ ಆ ಥರ ಸಿಚುವೇಶನ್ನು. ನನಗೆ 10,000 ರೂಪಾಯಿ ಖರ್ಚು ಬಂತು ಬರೀ ಟೈರಿಂದ. ಅದಾದಮೇಲೆ ರಿಮ್ ಚೇಂಜ್ ಆಯಿತು, ಎಲ್ಲ ಸೇರಿ ಒಂದು 20,000 ಖರ್ಚು ಬಂತು. ಯಾರಿದಕ್ಕೆ ಹೊಣೆ? ನಾನು ರೋಡ್ ಟ್ಯಾಕ್ಸ್ ಕಟ್ತಾಯಿದ್ದೀನಿ, ಟೋಲ್ ಟ್ಯಾಕ್ಸ್ ಕಟ್ತಾಯಿದ್ದೀನಿ, ಆದರೆ ನಂಗೆ ಸಿಗ್ತಾರೋ ಸೌಲಭ್ಯ ಏನು?
ಹ್ಮ್ ಹ್ಮ್
ಸೊ ನಮ್ಮ ಸರ್ಕಾರಗಳು ಕೂಡ ನಾವು ಕರೆಕ್ಟಾಗಿ ಬದುಕದೇ ಇರೋದಕ್ಕೆ ಕಾರಣ ಇದೆ. ಅವರೆಲ್ಲ ಕರೆಕ್ಟಾಗಿ ಫೆಸಿಲಿಟೀಸ್ ಕೊಟ್ಟರೆ ನಾವುಗಳೆಲ್ಲ ಆರಾಮಾಗಿ ಬೇರೆ ಬೇರೆ ವಿಷಯಗಳಿಗೆ ಸೇವ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮದು ದುಂದು ವೆಚ್ಚ, ಗೊತ್ತಿಲ್ಲದಿರೋ ವೆಚ್ಚ, ಟ್ಯಾಕ್ಸೇಷನ್ನು, ಮಾಡ್ತಿರೋ ಸಿಸ್ಟಮ್ಸು, ಇದರಿಂದ ನಂದು ಅರ್ಧ ಜೀವನ ಮುಗಿದೋಗ್ತದೆ. ಅಂದರೆ ಫಿಕ್ಸ್ ಆಗ್ಬಿಟ್ಟಿದ್ದೀವಿ ಅದಕ್ಕೆ.
ಹ್ಮ್
ಬಟ್ ಅದನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಒಂಚೂರು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ನಾವು ಕೂಡ ದುಡ್ಡು ಉಳಿಸಿ ಎಲ್ಲ ಕಡೆ ನಾವೇನೇನು ಅಂದ್ಕೊಂಡಿದ್ದೀವಿ ಎಲ್ಲ ಮಾಡ್ಬೋದು, ಮಾಡಬೇಕು.
ಹ್ಮ್ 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 ಹ್ಮ್
ಮಾಡಲಿಲ್ಲ ಅಂದರೆ ಅದೇ ಹೇಳ್ತಾರಲ್ಲ, ಇಬ್ಬರು ವಯಸ್ಸಾದವರು 70 ವರ್ಷದಲ್ಲಿ 1 ಕೋಟಿ ಇತ್ತಂತೆ. ಯಾವುದೋ ರೋಮಲ್ಲಿ ಹೋಗ್ಬಿಟ್ಟು ದೊಡ್ಡ ಜಾತ್ರೆ ಮಧ್ಯ ಕಾರ್ ಹೈರ್ ಮಾಡಿದರೆ ಕುದುರೆ ಸವಾರಿಲಿ ಇಬ್ಬರು ಗೊರಕೆ ಹೊಡಿತಾ ಇದ್ದಾರೆ ಹಿಂಗೆ ಅಂತ.
ಹ್ಮ್. <laughs>
ನೋಡೋಕ್ಕೆ ಶಕ್ತಿ ಇಲ್ಲ, ನೋಡೋಕ್ಕೆ ಶಕ್ತಿ ಇಲ್ಲ. ದೇಹ ಒಂದು ಒಂದು ವರ್ಷ, ಕೆಲವು ವರ್ಷಗಳ
ಏನು ಎಂಜಾಯ್ ಮಾಡೋದಷ್ಟು ಏಜ್ ಅಲ್ಲ.
ಈಗ ನಾನು ಅಷ್ಟೇ ಕಷ್ಟವಾದ ದೇಶಕ್ಕೆ ಫಸ್ಟ್ ಹೋಗ್ತೀನಿ. Eat the big frog first, ದೊಡ್ಡ ಕಪ್ಪೆನೇ ಫಸ್ಟ್ ತಿನ್ನಬೇಕು ನಾನು.
ಹ್ಮ್
ಯಾಕೆಂದರೆ ಚಿಕ್ಕ ಚಿಕ್ಕ ಈಗ ನೇಪಾಳಕ್ಕೆ ಈ ಸಿಚುವೇಶನ್ ಇದೆ ಅಂತ ಹೋದೆ, ಬಟ್ ಇಷ್ಟು ದಿವಸ ಹೋಗಿರಲಿಲ್ಲ.
ಹ್ಮ್
ನೇಪಾಳು, ಭೂತಾನು, ಬಾಂಗ್ಲಾದೇಶು, ಮಯನ್ಮಾರು, ಶ್ರೀಲಂಕಾ ಇವೆಲ್ಲ ಹತ್ತತ್ರ ಇರುವಂತಹ ದೇಶ. ವೀಸಾಗೆ ಅಷ್ಟೊಂದು ಕಷ್ಟ ಇಲ್ದಿರೋ ದೇಶ, ಅದಕ್ಕೆ ಯಾವ್ದು ಬೇಕೋ ಹೋಗ್ಬೋದು. ಆದರೆ Iran, Iraq, Palestine, Israel, Gaza, Ukraine, Madagascar, Mongolia, Russia coldest place, hottest place, ಈ ಥರ ಜಾಗಗಳಿಗೆ ಎಷ್ಟು ಜನ ಹೋಗತ್ತೆ?
ಹ್ಮ್
ಯಾರೂ ಹೋಗೋಕ್ಕಾಗ್ದಿರೋ ದಾರಿಲಿ ನಡಿಬೇಕು. ಅಲ್ಲಿಯ ವಿಷಯಗಳನ್ನು ಫಸ್ಟ್ ಹ್ಯಾಂಡ್ ವಿದ್ಯಮಾನ ಅರ್ಥ ಮಾಡ್ಕೋಬೇಕು. ಅಲ್ಲಿ ನಿಂತ್ಕೊಂಡು ನಾನು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾರೋ ಹೇಳಿರುವಂತಹ ವಿಷಯಗಳನ್ನು ನಾನು ಕೇಳಿಸ್ಕೊಂಡು ನಾನು ಒಪ್ಕೊಳ್ಳಲ್ಲ ಅದನ್ನು. ನಾನು ಫಸ್ಟ್ ಹ್ಯಾಂಡ್ ನೋಡಬೇಕು ಅನ್ನೋದು ನನ್ನ ಹಠ.
ಹ್ಮ್ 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 ಹ್ಮ್.